ದಿವ್ಯ ವಸಂತನ ಅರೆಸ್ಟ್ ಮಾಡ್ಲೇಬೇಕು ಅಂತ ತುಂಬಾನೇ ಪ್ರಯತ್ನದಲ್ಲಿದ್ದಾರೆ ಪೊಲೀಸರು. ಅದೇ ರೀತಿಯ ಒಂದು ಹುಡುಕಾಟದಲ್ಲಿಯೂ ಸಹ ಇದ್ದಾರೆ. ಕಾದ್ ನೋಡ್ಬೇಕು. ದಿವ್ಯಾ ಅಂತೂ ಕಂಪ್ಲೀಟ್ ಆಗಿ ನಾಪತ್ತೆಯಾಗಿದ್ದು ಎಲ್ಲಂದ್ರೆ ಎಲ್ಲೂ ಕೂಡ ಸಿಗುತ್ತಿಲ್ಲ. ಇನ್ನ ಫೋನ್ ಕಾಂಟ್ಯಾಕ್ಟ್ ಆದ್ರೂ ಏನು ಕೂಡ ಇಲ್ಲ, ಕಂಪ್ಲೀಟ್ ಸ್ವಿಚ್ ಆಫ್ ಆಗಿದೆ. ಲೊಕೇಶನ್ ಟ್ರ್ಯಾಕಿಂಗ್ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ದಿವ್ಯಾ ವಸಂತ ಅವರನ್ನ ಅರೆಸ್ಟ್ ಮಾಡೇ ಮಾಡ್ತಾರೆ, ಅದಂತೂ ಕಟ್ಟಿಟ್ಟ ಬುತ್ತಿ. ದಿವ್ಯಾ ವಸಂತ ಸಹೋದರ ಸದ್ಯಕ್ಕೆ ಅರೆಸ್ಟ್ ಆಗಿದ್ದಾನೆ. ಇನ್ನ ದಿವ್ಯಾ ವಸಂತ ಮತ್ತೆ ಒಂದು ಸ್ನೇಹಿತ ಸಿಗ್ಬೇಕಷ್ಟೇ, ಇಬ್ರು ಸಿಗ್ಬೇಕಾಗಿದೆ. ಕಾದು ನೋಡ್ಬೇಕು ಯಾವಾಗ ಅರೆಸ್ಟ್ ಮಾಡ್ತಾರೆ, ಯಾವ ರೀತಿ ಅರೆಸ್ಟ್ ಮಾಡ್ತಾರೆ, ನಂತರ ಯಾವ ರೀತಿಯ ಒಂದು ಸತ್ಯವನ್ನ ಬಾಯಿ ಬಿಡಿಸ್ತಾರೆ ಅಂತ. ಒಬ್ಬರು ಇಬ್ರು ಅಂತಲ್ಲ, ತುಂಬಾ ಜನರಿಗೆ ವಂಚನೆ ಆರೋಪ ಮಾಡಿದ್ದು ಆ ಬಹಳಷ್ಟು ವಿಚಾರ ಈಗ ಕೇಳಿ ಬರುತ್ತಿದೆ. ದಿವ್ಯಾ ವಸಂತ ಈ ರೀತಿಯ ಒಂದು ಹೆಂಗಸು ಅಂತ ಯಾರಿಗೂ ಕೂಡ ಗೊತ್ತೇ ಇರ್ಲಿಲ್ಲ. ನಿರೂಪಕಿ ನಿರೂಪಣೆ ಮಾಡ್ತಾರೆ, ಕಾಲೆಳೆಯುತ್ತಾರೆ, ಆ ಟ್ರೋಲ್ಗೆ ಒಳಗಾಗ್ತಾರೆ, ಜೊತೆಗೆ ಒಂದು ಸಾಂಗ್ ಗಳನ್ನ ರ್ಯಾಪ್ ಸಾಂಗ್ ಗಳನ್ನ ಮಾಡ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಫೇಮಸ್ ಆಗಿತ್ತು. ಈಗಂತೂ ಅಂದ್ರೆ ಡಿಬೋ ದರ್ಶನ್ ಅವರ ವಿಚಾರದಲ್ಲಿ ಏನ್ ಮಾತನಾಡಿದ್ದೆ ಮಾತನಾಡಿದ್ದು, ಮೈಕ್ ಸಿಕ್ತು ಅಂತ ಆ ಬಾಯಿಗೆ ಬಂದಂಗೆ ಮಾತನಾಡಕ್ಕೆ ಶುರು ಮಾಡ್ತಾರೆ. ಇದಂತೂ ಅಭಿಮಾನಿಗಳಿಗೆ ಸಹಿಸ್ಕೊಳಕ್ ಆಗ್ತಾನೆ ಇರ್ಲಿಲ್ಲ. ಸರಿಯಾಗಿ ನೋಡಿ, ಕರ್ಮ ರಿಟರ್ನ್ಸ್ ಅಂತಾರಲ್ಲ, ದಿವ್ಯಾ ವಸಂತಗೆ ಸರಿಯಾಗಿ ದೇವರು ಕೊಟ್ಟಿದ್ದಾನೆ ಶಿಕ್ಷೆ. ಈ ಒಂದು ಪ್ರಕರಣದಲ್ಲಿ ಸಿಲುಕಿಕೊಂಡು ದಿವ್ಯಾ ವಸಂತ ದುಡ್ಡು ಯಾವ ರೀತಿ ಪೀಕ್ತಾ ಇದ್ಲು ಅಂತ ಈಗ ಎಲ್ರಿಗೂ ಕೂಡ ಗೊತ್ತಾಗಿದೆ. ಆದಷ್ಟು ಬೇಗ ಪೊಲೀಸರು ದಿವ್ಯಾ ವಸಂತನ ಹಿಡಿಯುವಂತಾಗ್ಲಿ, ಅವರ ಒಂದು ಕೆಲಸ ನಿಜಕ್ಕೂ ಕೂಡ ಎಲ್ಲರೂ ಮೆಚ್ಚುವಂತಾಗ್ಲಿ.